ತಿಳಿಸಪಡಿಸುತ್ತಾ ಇರುವುದೇನೆಂದರೆ, ಪ್ರತಿ ವರ್ಷದಂತೆ ಆಷಾಢ ದಶಮಿಯಿಂದ ಪೌರ್ಣಿಮೆವರೆಗೂ ಬ್ರಹ್ಮ ರಥೋತ್ಸವವು, ಭಗವತ್ ಕೈಂಕರ್ಯವು ನಡೀತಾ ಬಂದಿರುತ್ತದೆ. ಇದೀಗ ಈ ವರ್ಷವೂ ದೇವಾಲಯ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇರುವುದರಿಂದ ಕಾರಣವಾಗಿ ದೇವಾಲಯದ ಪ್ರಾಕಾರದಲ್ಲಿ ಪ್ರತಿ ವರ್ಷದಂತೆ ದಶಮಿ 5ನೇ ತಾರೀಕು ದಶಮಿ ಸ್ವಾತಿ ನಕ್ಷತ್ರ ಹಾಗೂ ಅಂಕುರಾರ್ಪಣ, ಧ್ವಜಾರೋಹಣ ಇದೆಲ್ಲ ಶಾಸ್ತ್ರ ಪಾಂಚರಾತ್ರ ಆಗಮ ರೀತಿಯಲ್ಲಿ ನಡೀತಾ ಇರುವುದರಿಂದಾಗಿ 5ನೇ ತಾರೀಕು ಪ್ರಾರಂಭವಾಗುತ್ತದೆ. 6ನೇ ತಾರೀಕು ಬೆಳಗ್ಗೆ ಪಂಚಾಮೃತ ಅಭಿಷೇಕ, ತೋಮಾಲ ಸೇವೆ, ಹೋಮಾದಿಗಳು ಹಾಗೂ ಸಾಯಂಕಾಲ ಕಾಶಿಯಾತ್ರೆ ಹಾಗೂ ಕಲ್ಯಾಣೋತ್ಸವ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಹಾಗೂ 7/7/2027 25ರಂದು ಬೆಳಗ್ಗೆ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ತೋಮಾಲ ಸೇವೆ ಹಾಗೂ ರಥಪ್ರತಿಷ್ಠೆ. 12 ಗಂಟೆಗೆ ಅಭಿಜಿನ್ ಮುಹೂರ್ತದಲ್ಲಿ ಕೆ.ಎನ್. ರಾಜಣ್ಣ ಅವರ ಸರ್ಕಾರದ ವತಿಯಿಂದ ಹಾಗೂ ಕೆ.ಎನ್. ರಾಜಣ್ಣ ಶಾಸಕರು, ಸಚಿವರು, ಇವರ
DC, AC,
AC, DC ಹಾಗೂ ತಹಸೀಲ್ದಾರ್, ಸಿಬ್ಬಂದಿ ನೆರಳು ಇರುತ್ತೆ.
ತಹಸೀಲ್ದಾರ್, ಸಿಬ್ಬಂದಿ ವರ್ಗ.
ಆಗ ಬಂದು ಇದು ಹಿಂದೂಪುರಕ್ಕೆ ಕಾಲ್ದಾರಿಯಾಗಿತ್ತು. ಸುತ್ತಮುತ್ತ ಅಡಿಕೆ ವ್ಯಾಪಾರದವರು ಅತಿ ಹೆಚ್ಚಾಗಿತ್ತು. ಪ್ರತಿನಿತ್ಯ ಆ ಮರದ ಕೆಳಗೆ ವಿಶ್ರಾಂತಿ ತಗೊಂಡು ವ್ಯಾಪಾರಕ್ಕೆ ಚಲಿಸ್ತಾ ಇದ್ದರು. ಒಂದು ದಿನ ಸ್ವಾಮಿನೇ ಕಲ್ಲು ಅಂದ್ಕೊಂಡು ಅದರ ಪಕ್ಕ ಎರಡು ಕಲ್ಲನ್ನ ಇಟ್ಟು ಅನ್ನ ಮಾಡಿದ್ದಾರೆ. ಒಂದ್ಸಲಿ ಮಾಡಿದ್ದಾರೆ, ಎರಡು ಸಲ ಮಾಡಿದ್ದಾರೆ. ಅನ್ನ ರಕ್ತರಕ್ತವಾಗಿ ಉಕ್ಕಿ ಅಡುಗೆ ಮಾಡೋರು ಮೂರ್ಛಾಕಾಂತರ ಆಗ್ತಾರೆ. ಮೂರ್ಛಾಕಾಂತರ ಆದಾಗ ಪೂರ್ವದಿಂದ ಒಂದು ವ್ಯಕ್ತಿ ಬಂದು ಆ ವ್ಯಕ್ತಿ ಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ಮೈ ತುಂಬಿ, ನನ್ನ ಮೇಲೆ ಅಡುಗೆ ಮಾಡೋದ್ರಿಂದ ಈ ಥರ ಆಗಿದೆ ಅಂದಾಗ ಅದನ್ನೆಲ್ಲ ತೆಗೆದು ದೇವ್ರನ್ನ ತೊಳೆದು ಆ ತೀರ್ಥ ಪ್ರೋಕ್ಷಣೆ ಮಾಡಿದಾಗ ಅವರಿಗೆ ಜ್ಞಾನೋದಯ ಆಗುತ್ತೆ. ಜ್ಞಾನೋದಯ ಆದಾಗ ಅವರು ಸ್ವಾಮಿನ ತಪ್ಪು ಕ್ಷಮೆ ಕೇಳ್ತಾರೆ. ಆಗ ಲಕ್ಷ್ಮೀ ನರಸಿಂಹಸ್ವಾಮಿ ಹೇಳ್ತಾರೆ, ನುಡಿತಾರೆ, ನೀವು ಮಾಡಿರೋ ತಪ್ಪಿಗೆ ಅಡಿಕೆ ವ್ಯಾಪಾರದ ಬಂದ ಲಾಭದಲ್ಲಿ ಒಂದು ದೇವಾಲಯ ನಿರ್ಮಾಣ ಆಗಬೇಕು ಅಂದಾಗ ಹಳೆ ದೇವಸ್ಥಾನದ ಗರ್ಭಗುಡಿನ ಅಡಿಕೆ ವ್ಯಾಪಾರದವ್ರು ಕಟ್ಸ್ಕೊಡ್ತಾರೆ. ಮುಂದೆ ಎಲ್ಲ ಚೋಳರಾಜರ ಕಾಲ. ಅದಕ್ಕೆ ದಾಳಿ ವಟ, ದಾಳಿ ಅಂದರೆ ದಳಮಹರ್ಷಿ, ವಟ ಅಂದರೆ ವೃಕ್ಷ, ಎರಡೂ ಸೇರಿ ದಾಳಿವಟ್ಟ ಆಗಿದೆ. ಇಲ್ಲಿ ಆಷಾಢ ದಶಮಿಯಿಂದ ಪೌರ್ಣಿಮೆವರೆಗೂ ಬ್ರಹ್ಮ ರಥೋತ್ಸವ ಪಾಂಚರಾತ್ರಾಗಮ ರೀತಿಯಲ್ಲಿ ನಡೆಯುತ್ತೆ. ವೈಶಾಖ ಮಾಸದಲ್ಲಿ ನರಸಿಂಹ ಜಯಂತಿ, ಅಷ್ಟೋತ್ತರ ಕಲಶಾಭಿಷೇಕ. ಸ್ವಾಮಿ ಜನ್ಮ ನಕ್ಷತ್ರ ಸ್ವಾತಿಯಾಗಿರೋದ್ರಿಂದ ಪ್ರತಿ ತಿಂಗಳು ಸ್ವಾತಿ ನಕ್ಷತ್ರ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ತೋಮಾಲ ಸೇವೆ, ಸುದರ್ಶನ ಹೋಮ, ಅನ್ನದಾನ ಇವೆಲ್ಲ ವಿಶೇಷವಾಗಿ ನಡೀತಾ ಬಂದಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಸಕಲ ಭಕ್ತಾದಿಗಳು ಸ್ವಾಮಿ ಕೃಪೆಗೆ ಬಂದು ಮಧುಗಿರಿ, ತುಮಕೂರು, ಬೆಂಗಳೂರು, ಹಿಂದೂಪುರ, ಅನಂತಪುರ ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ಇದ್ದಾರೆ.
ಕರ್ನಾಟಕ, ಆಂಧ್ರ, ತಮಿಳುನಾಡು ಕಡೆಯಿಂದ.
ಎಲ್ಲ all over India, Karnataka, Andhra, Tamil Nadu ಎಲ್ಲ ಕಡೆಯಿಂದನೂ ಮೂಲೆ ಮೂಲೆಯಿಂದನೂ ಸ್ವಾಮಿಗೆ ಭಕ್ತರು ಇದ್ದಾರೆ.
ಮಹಾರಾಷ್ಟ್ರ.
ಈ ಭಕ್ತಾದಿಗಳು ಸ್ವಾಮಿಯ ಕೃಪೆಗೆ ಪಾತ್ರ.
ಸಹಕಾರ ಸಚಿವರಾದ ರಾಜಣ್ಣನವರು ಎಲ್ಲ ಅಧಿಕಾರಿ ವರ್ಗದವರನ್ನು ಕರೆಸಿ ಈ ಜಾತ್ರೆಗೆ ಬೇಕಾಗುವ ಎಲ್ಲ ಅನುಕೂಲಗಳನ್ನು ಮಾಡಿಕೊಡಲು ಇಲ್ಲಿ ರಸ್ತೆ, ನೀರು ಮತ್ತು ಶೌಚಾಲಯ, ಇದು ಮೆಡಿಕಲ್, ವೈದ್ಯಕೀಯ ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಟ್ಟು ಭಕ್ತಾದಿಗಳಿಗೆ ಸಾರಿಗೆ, ಭಕ್ತಾದಿಗಳಿಗೆ ಯಾವ ತೊಂದರೆಯೂ ಆಗದಂತೆ ಇದನ್ನು ನೆರವೇರಿಸಿಕೊಡಬೇಕು ಅಂತ ಹೇಳಿಬಿಟ್ಟು ಮೊನ್ನೆ ಮೀಟಿಂಗು
ಮೆಡಿಕಲ್, ವೈದ್ಯಕೀಯ, ಸಾರಿಗೆ, ಮೊನ್ನೆ ಎಲ್ಲ
ಅಂತಿಮ ಮಟ್ಟಕ್ಕೆ ತಲುಪಿದೆ. ಇನ್ನೂ ಕೆಲವು ಕಾರ್ಯಕ್ರಮಗಳು ಆಗಬೇಕಾಗಿದೆ. ಈ ತತ್ಸಂಬಂಧವಾಗಿ ಭಕ್ತಾದಿಗಳು ತವರ ತನು ಮನ ಧನ ಮತ್ತು ಎಲ್ಲ ಸಹಕಾರ ಕೊಟ್ಟು
ದೇವಾಲಯ ಜೀರ್ಣೋದ್ಧಾರಕ್ಕೆ ಸಹಾಯವನ್ನು
ದೇವಾಲಯದ ಜೀರ್ಣದ ಪೂರ್ಣವಾಗಲು ಎಲ್ಲರೂ ಸಹಕರಿಸಿ ಸಹಾಯ ಮಾಡಬೇಕೆಂದು ಕಳಕಳಿಯ ಮನವಿ.
ಹಾಗೂ ಜೀರ್ಣ.